ಅಂತ ಮೈಸೂರು ಟು ನರಸೀಪುರ ರಸ್ತೆಯಲ್ಲಿದೆ. ನಾನು ಸುಮಾರು ಒಂದು ಹತ್ತು ವರ್ಷದಿಂದ ವ್ಯವಸಾಯ ಮಾಡ್ತಾ ಇದ್ದೀನಿ. ನಾನು ವ್ಯವಸಾಯಕ್ಕೆ ಏನಕ್ಕೆ ಬಂದೆ ಅಂತಂದರೆ, ನಮ್ಮ ತಂದೆಯವರು ಡೆತ್ ಆದ್ರು, ಅವರು ವಾಟರ್ ಮ್ಯಾನು. ಅವ್ರ ಕೆಲಸ ನನಗಾಯ್ತು. ವಾಟರ್ ಮ್ಯಾನ್ ಕೆಲಸ ಮಾಡ್ಕೊಂಡು ನಾನು ಹೊರಗಡೆ ಬೇರೆ ಎಲ್ಲೂ ಹೋಗಕ್ಕೆ ಅವಕಾಶ ಇರಲಿಲ್ಲ. ವ್ಯವಸಾಯ ಜಮೀನಿದೆ, ಮೂರು ಎಕರೆ ಜಮೀನಿದೆ ನಮ್ಮದು. ನಾನು ಇದೇ ಆಪ್ಷನ್ ಸರಿ ಅಂತ ವ್ಯವಸಾಯಕ್ಕೆ ಬಂದೆ. ನನಗೊಂದು ಹುಚ್ಚು ಏನು ಅಂತಂದರೆ, ಬೆಳೆ ತುಂಬ ಚೆನ್ನಾಗಿ ಬೆಳಿಬೇಕು ಅಂತ. ತುಂಬ ಬೆಳೀತಾ ಇದೆ, ಎಲ್ಲರೂ ತಿರುಗಿ ತಿರುಗಿ ನೋಡಬೇಕು ಆ ಮಟ್ಟಕ್ಕೆ ಬೆಳೆ ಬೆಳೀತಾ ಇದೆ. ನಾನು ಯಾವ ಹೊಸ ಹೊಸ ಟಾನಿಕ್ಗಳು, ಗೊಬ್ಬರಗಳು ಯಾವ್ದು ಬರ್ತದೆ ಹುಚ್ಚು ನನಗೊಂಥರ ಚೆನ್ನಾಗಿ ಬೆಳಿಬೇಕು ಬೆಳಿಬೇಕು ಅಂತ ತಂದು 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 ಸುರಿಯೋದು ಹಾಕೋದು, ಬೆಳೆನೂ ಚೆನ್ನಾಗಿ ಬರ್ತಾ ಇತ್ತು. ಹೋಗ್ತಾ ಹೋಗ್ತಾ ಏನಾಯ್ತು ಅಂತಂದ್ರೆ ಇಳುವರಿ ಚೆನ್ನಾಗಿ ಬರ್ತಾ ಇತ್ತು. ಬರ್ತಾ ಇದ್ದಂಗೆನೆ ಏನಾಯ್ತು, ಇಳುವರಿ ಕಡಿಮೆ ಆಯ್ತಾ ಬಂತು, ರೋಗ ಜಾಸ್ತಿ ಆಯ್ತು. ಏನಕ್ಕೆ ಅಂತ ನನಗೆ ಗೊತ್ತಾಗ್ಲಿಲ್ಲ ಅವಾಗ.
ನಿಮ್ಮ ಮೊದಲು ಮಾಡಿ. ನಾವು ಫ್ಯೂಚರ್ ಇಲ್ಲ ಸರ್.
ನಾನು ಕೂತ್ಕೊಂಡು ಯೋಚನೆ ಮಾಡಿದೆ, ಎಷ್ಟು ನಾನು ಚೆನ್ನಾಗಿರೋದು ಔಷಧಿ ಕೊಡಿ, ಚೆನ್ನಾಗಿರೋ ಟಾನಿಕ್ಗಳು ಕೊಡಿ ಅಂತ ಅನ್ನೋದು, ಇದು ಚೆನ್ನಾಗಿದೆ ಅದು ಚೆನ್ನಾಗಿದೆ ಅಂತ ದುಡ್ಡು ಕೊಡೋದು ತರೋದು ಅಷ್ಟೇ.
ಮಾಡಿ ಇಲ್ಲ ಸರ್, ಇಲ್ಲ ಇಲ್ಲ, ಒಂದು ನಿಮಿಷ ಇಲ್ಲ ಸರ್, ನಿಮಿಷ. ಅಲ್ಲೊಂದು ಹಾಕಿಸ್ಬೇಕು ವಿಡಿಯೋ ಅಲ್ಲಿ. ಇದೊಂದು ಆಗಲ್ಲ ಸರ್.
ನನಗೆ ಗೊತ್ತಾಗ್ಲಿಲ್ಲ, ನಾನು ದುಡ್ಡು ಕೊಡ್ತಾ ಇರೋದು ನಾನು ಬೆಳೆ ಬೆಳೆಯೋದಕ್ಕೆ ಅಂತ ನಾನು ಅನ್ಕೊಂಡಿದ್ದೀನಿ, ನಾನು ದುಡ್ಡು ಕೊಡ್ತಾ ಇರೋದು ನನ್ನ ಜಮೀನು ಹಾಳು ಮಾಡ್ಕೊಳ್ಳೋಕೆ ಅಂತ ನನಗೆ ಗೊತ್ತಿಲ್ಲ. ಮುಂದೆ ಒಂದಿನ ಗೊತ್ತಾಯ್ತು ನನಗೆ. ಹಿಂಗೆ ಲಾಸ್ ಆಗಿ ಲಾಸ್ ಆಗಿ ಏನಾಯ್ತು, ಸ್ವಲ್ಪ ಸಾಲ ಮಾಡ್ಕೊಬಿಟ್ಟೆ. ಯಾಕೆ ಸಾಲ ಆಯ್ತು ಅಂತಂದ್ರೆ, ದುಡ್ಡು ಜಾಸ್ತಿ ಖರ್ಚು ಮಾಡಿದೆ, ಬೆಳೆ ಕಡಿಮೆ ಆಯ್ತು, ಇಳುವರಿ ಕಡಿಮೆ ಆಯ್ತು, ನನಗೆ ರೋಗ ಬಂತು ಜಾಸ್ತಿ. ಒಂದೆರಡು ವರ್ಷ ವ್ಯವಸಾಯ ಸ್ಟಾಪ್ ಮಾಡ್ಬಿಟ್ಟೆ. ಕುತ್ಕೊಂಡು ಯೋಚನೆ ಮಾಡಿ ತುಂಬ ಬೇಜಾರಾಗ್ಬಿಡ್ತು. ನಮ್ಮ ತಾತ, ನಮ್ಮ ಅಜ್ಜಿ, ನಮ್ಮ ಅಪ್ಪ ಅವರು ಚಿಂದಂತ ಜಮೀನು ಕೊಟ್ಟು ನಾನು ಅದನ್ನ ಹಿತ್ತಾಳೆ ಮಾಡ್ಬಿಟ್ಟೆ ಅನ್ನೋದೊಂದು ನನ್ನ ಮನ್ಸಿಗೆ ಬಂದ್ಬಿಡ್ತು. ಒಂದೆರಡು ವರ್ಷ ವ್ಯವಸಾಯ ಸ್ಟಾರ್ಟ್ ಸ್ಟಾಪ್ ಮಾಡ್ಬಿಟ್ಟೆ. ಮತ್ತೆ ಇದನ್ನ ಆರ್ಗಾನಿಕಲ್ಲಿ ಮಾಡ್ಬೇಕಲ್ಲ ಅಂತ ಇದಲ್ದೇ ಬೇರೆ ಒಂದು ನಾಲ್ಕು ಕಂಪ್ನಿಗಳು ಆರ್ಗಾನಿಕಲ್ಲಿ ಟ್ರೈ ಮಾಡಿದೆ, ನನಗೆ ಸಕ್ಸಸ್ ಕಂಡು ಬಂದಿಲ್ಲ. ಏನು ಮಾಡಿದ್ರು ಬರ್ತಾ ಇಲ್ವಲ್ಲ ಅಂತ ಹೇಳಿ ಕೂತ್ಕೊಂಡು ತಡಿ ಏನಾದ್ರು ಒಂದು ಮಾಡೋಣ ಅಂತಿದೆ. ನರ್ಸರಿಗೆ ಹೋಗಿದ್ದೆ ನಾನು, ಪೈರ್ಗೆ ಆರ್ಡರ್ ಮಾಡೋಣ ಅಂತ. ಏನು ಪೈರು ಹಾಕ್ಬೇಕು ಅನ್ನೋದು ಗೊತ್ತಿಲ್ಲ, ಫುಲ್ಲು ಮೈಂಡ್ ಬ್ಲಾಕ್ ನನಗೆ. ಸುಮ್ಮನೆ ಹೋಗಿದ್ದೀನಿ, ಹೆಂಗಿದೆ ವಾತಾವರಣ ತಿಳಿಯೋಣ ಅಂತ. ಅವಾಗ ನನಗೆ ಕರೆಕ್ಟಾಗಿ ದೇವರೇ ಕಳಿಸ್ಕೊಟ್ರೆ ಏನೋ ಗೊತ್ತಿಲ್ಲ, ರಾಜೇಶ್ ಅಣ್ಣವರು ನನಗೆ ನರ್ಸರಿ ಸಿಕ್ಕಿದ್ರು. ನಮ್ಮ ಪಕ್ಕದಲ್ಲಿ ಕೆಂಪೇನುಂಡಿ ಅವರು ಅವರು ಅವ್ರ ಪರಿಚಯ ನಮ್ಗೆ ಇರಲಿಲ್ಲ. ಕೂತಿರ್ಬೇಕಾದ್ರೆ ನಾನು ಅವ ನರ್ಸರಿ ಅವ್ರಿಗೆ ಹೇಳಿದ್ದೆ, ನಾನು ಆರ್ಗ್ಯಾನಿಕ್ ಮಾಡಬೇಕು, ಬೆಳೆ ಎಲ್ಲ ಹೋಗ್ತದೆ, ಯಾರಾದ್ರೂ ನಿಮ್ಗೆ ಗೊತ್ತಿರೋರಿದ್ರೆ ಹೇಳಿ ಅಂತ ನಾನು ಮುಂಚೆನೇ ಹೇಳಿದ್ದೆ. ಅದೇ ಟೈಮ್ಗೆ ಇವ್ರು ಸಿಕ್ಕಿದ್ರು, ಇವ್ರನ್ನ ಪರಿಚಯ ಮಾಡಿಸ್ಕೊಟ್ರು. ಇವ್ರಿಗೆ ಹೇಳಿ ಈ ಥರ ಇದೆ ಮಾಡಿ ಹಂಗೆ ಹಿಂಗೆ ಅಂತ ಹೇಳಿದ್ರು. ಇಲ್ಲ ಸರ್, ನಾನು ಆರ್ಗ್ಯಾನಿಕ್ಕು ಅಂತ ನಂಬಿ ನಾನು ತುಂಬ ಲಾಸ್ ಆಗಿದ್ದೀನಿ, ನಾನು ಯಾವುದು ನಂಬೆ, ಯಾವ್ದಾದ್ರು ನೀವು ಕೊಟ್ಟು ರಿಸಲ್ಟ್ ಸಿಕ್ಕಿರೋಂಥ ಪ್ಲಾಟ್ ಇದ್ರೆ ಎಷ್ಟು ದೂರ ಆದರೂ ಆಗಲಿ ನಾನು ಹೋಗಿ ನೋಡ್ಕೊ ಬರ್ತೀನಿ, ಅವ್ರ ಹತ್ರ ಮಾತಾಡಬೇಕು ನೇರವಾಗಿ ನಾನು ರೈತರ ಹತ್ರ, ಅವ್ರ ರಿಸಲ್ಟ್ ಚೆನ್ನಾಗಿದೆ ಅಂದರೆ ನಾನು ಆಮೇಲೆ ಯೂಸ್ ಮಾಡ್ತೀನಿ, ಯಾಕಂದ್ರೆ ದುಡ್ಡು ಕಳ್ಕೊಂಡಿದ್ದೀನಿ ನಾನು ತುಂಬ ಅಂತ ನಾನು ಹೇಳಿದೆ. ಸರಿ ಅಂತ ಹೇಳಿದೆ. ಏನು ಮಾಡಿದ್ರು, ಮಂಜುನಾಥ್ ಸರ್ ಅಂದ್ಬಿಟ್ಟಿದ್ದೆ, ಅವ್ರನ್ನ ಭೇಟಿ ಮಾಡಿಸಿದ್ರು. ಅವರು.
ಟ್ರೈ ಮಾಡಿಸಿದ್ರೆ ಅವ್ರ ಹತ್ರನೂ ಹೇಳಿದೆ, ಇಲ್ಲ ಸರ್ ನಾನು ತುಂಬ ಕೈ ಸುಟ್ಕೊಂಡು, ನೀವು ಕೈ ಯಾರು ಸುಟ್ಕೊಂಡಿರಿ ಕಾಲಾರು ಸುಟ್ಕೊಂಡಿರಿ, ನಮ್ಮ ಪ್ರಾಡಕ್ಟ್ನ ಬಳಸಿ ಒಂದ್ಸರಿ ನೋಡಿ, ಅಲ್ಲೆಲ್ಲ ಕೈ ಸುಟ್ಕೊಂಡಿದ್ದೀರಲ್ವಾ, ಇಲ್ಲಿ ಇದನ್ನು ಒಂದ್ಸರಿ ಟ್ರೈ ಮಾಡಿ ಅಂತ ಹೇಳಿದ್ರು. ಸರ್ ನೀವು ಆಯಿತು, ನಾನು ಟ್ರೈ ಮಾಡ್ತೀನಿ, ನನಗೆ ಆರ್ಗ್ಯಾನಿಕ್ ನಾನು ಮಾಡಲೇಬೇಕು, ನಾನು ಪ್ರಯತ್ನ ಮಾಡಿದ್ರೆ ನನಗೆ ಅದು ಆರ್ಗ್ಯಾನಿಕ್ ಆಗುತ್ತಾ ಇಲ್ವಾ ಅನ್ನೋದು ನನಗೆ ಗೊತ್ತಾಗುತ್ತೆ, ಮಾಡ್ತೀನಿ. ಆದರೆ ನೀವು ಕೊಟ್ಟು ಸಕ್ಸಸ್ ಆಗಿರೋ ಅಂಥ ಪ್ಲಾಟ್ ಯಾವ್ದಾದ್ರು ಇದ್ದರೆ ಹೇಳಿ, ನಾನು ಹೋಗಿ ನೋಡ್ಕೊ ಬರ್ತೀನಿ ಅಂತ ಹೇಳಿದೆ. ಶ್ರೀ ಶ್ರೀಕಾಂತ್ ಸ್ವಾಮಿ ಸರ್ ಅವ್ರು ಕೊಟ್ಟಿದ್ದೀವಿ ಕಬ್ಬಿಗೆ, ಹೋಗಿ ನೋಡ್ಕೊಂಡು ಮಾತಾಡ್ಕೊಬನ್ನಿ ಅಂತ ನಂಬರ್ ಕೊಟ್ಟರು. ನಾನು ಹೋದೆ ಅವ್ರ ಜಮೀನ್ ಹತ್ರ ಹುಡ್ಕೊಂಡು, ಕಬ್ಬು ನೋಡಿದೆ, ಒಂದು ಎಕರೆ ಕಬ್ಬು ಇವ್ರು ಬಳಸಿದ್ದಾರೆ, ಪಕ್ಕದಲ್ಲಿ ಒಂದು ಎಕರೆ ಇದೆ ದೇವ್ರಿಗೆ, ಪಕ್ಕದಲ್ಲಿ ಒಂದು ಎಕರೆ ಇದೆ, ಅವ್ರು ಫರ್ಟಿಲೈಸರ್ ಕಬ್ಬದು, ಇವ್ರದ್ದು ಆರ್ಗ್ಯಾನಿಕ್ ಭೂವಸ್ತ್ರ ಅದೆಲ್ಲ ಹಾಕಿ ಮಾಡಿದ್ದಾರೆ. ಇಲ್ಲೋಗಿ ನಿಂತ್ಕೊಂಡ್ರೆ ಆ ಜಮೀನಿಂದ ಈಚೆಗೆ ಬರೋಕ್ಕೆ ಮನ್ಸು ಬರ್ತಾ ಇಲ್ಲ. ಈ ಜಮೀನ್ ಹತ್ರ ಹೋದ್ರೆ ಸುಮ್ಮನೆ ಹೇಳ್ತಾ ಇಲ್ಲ ನಿಮಗೆ, ನನ್ನ ಕಣ್ಣಾರ ನೋಡ್ಕೊ ಬಂದಿರೋ ದೃಶ್ಯ ಹೇಳ್ತಾ ಇರೋದು ನಾನು. ಈ ಕಡೆ ಜಮೀನ್ ಹತ್ರ ಹೋದ್ರೆ ಆ ಜಮೀನಿಂದ ಎಷ್ಟು ಬೇಗ ಓಡ್ ಬರ್ತೀನಿ ಅನ್ನೋ ಮಟ್ಟಕ್ಕಿದೆ. ಒಂದೇ ಸರಿ ನಾಟಿ ಅಂತೆ, ಒಂದೇ ಸರಿ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಇವ್ರಿಗಿನ್ನ ಗೊಬ್ಬರ ಜಾಸ್ತಿ ಅವ್ರು ಹಾಕಿದ್ದಾರೆ. ಇವ್ರು ತುಂಬಾ ಚೆನ್ನಾಗಿ ಗ್ರೀನಿಸ್ ಆಗಿದೆ, ತುಂಬಾ ಹೈಟಾಗಿ ಬೆಳೆದಿದೆ ಕಬ್ಬು. ನನಗೆ ಅಲ್ಲಿ ಖುಷಿ ಆಗೋಯ್ತು ನನಗೆ, ಇಲ್ಲ ಟ್ರೈ ಮಾಡಲೇಬೇಕು ಅಂದ್ಬಿಟ್ಟಿದೆ. ಇಪ್ಪತ್ತು ಗುಂಟೆಗೆ ನಾನು ಸೋರೆಗೆ ಅಂತ ಟ್ರೈ ಮಾಡಿದೆ. ಮಂಜುನಾಥ್ ಸರ್ ಹತ್ರ ಯಾವ ರೀತಿ ಮಾಡಬೇಕು, ಫಸ್ಟ್ ಸ್ಟೇಜಿಂದ ಹಿಂಗೆ ಮಾಡ್ಬೇಕು ಸರ್, ಅವರು ಬೀಜ ಸಂರಕ್ಷಣೆ ಅಂದ್ಬಿಟ್ಟಿದೆ. ಅಲ್ಲಿಂದ ಫಸ್ಟ್ ಸ್ಟೇಜಿಂದ ಒಂದು ಸ್ಟೇಜ್ ಬಿಡಬಾರ್ದು ಅಂದ್ಬಿಟ್ಟಿದೆ. ಫಸ್ಟ್ ಸ್ಟೇಜಿಂದ ನಾನು ಅವ್ರ ಹತ್ರ ಗೈಡೆನ್ಸ್ ತೊಗೊಂಡು ಮಾಡ್ಕೊಂಡು ಬಂದೆ. ಬೆಳೆ ನೋಡ್ತಿದ್ದೆ ನಾನು, ನೋಡೋಣ ಮಾಡ್ತಾ ಇರೋಣ, ಏನಾದ್ರು ಬೆಳೆ ಸರಿಯಾಗಿ ಬರಲಿಲ್ವ ಫರ್ಟಿಲೈಸರು ಯೂಸ್ ಮಾಡೋದಾಗತ್ತೆ, ಇವ್ರದ್ದು ಸ್ಟಾಪ್ ಮಾಡಿ ಬೆಳೆ ಚೆನ್ನಾಗಿ ಬಂದರೆ ಕಂಟಿನ್ಯೂ ಮಾಡೋಣ ಅಂತ ಮಾಡಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂತು. ನೀವೇ ನೋಡಿದ್ರಿ ವಿಡಿಯೋ, ಎಷ್ಟು ಚೆನ್ನಾಗಿ ಬಂತು ಅಂತಂದರೆ ನಾನು ಉಸಿರಿರೋವರೆಗೂ ನಾನು ಈ ಕಂಪ್ನಿ ಪ್ರಾಡಕ್ಟ್ನ ಮರಿಬಾರ್ದು ಅನ್ನೋಷ್ಟು ನನಗೆ ಖುಷಿ ಆಯಿತು. ಯಾರೇ ರೈತರಿದ್ರು ನಾನು ಅನುಭವ ಹೇಳ್ತಾ ಇದ್ದೀನಿ, ಧೈರ್ಯವಾಗಿ ಬಳಸಿ, ನಾನು ಬಳಸ್ತೀನಿ, ಬೇರೆಯವ್ರಿಗೂ ಬಳಸೋದಕ್ಕೆ ಹೇಳ್ತೀನಿ. ಸೋರೆ ಮುಗ್ದಿದೆ, ಅದೇ ಬಿಡಿಗೆ ಪಡ್ಲ ಹಾಕಿದ್ದೀನಿ, ಫ್ಲವರ್ ಸ್ಟೇಜ್ ಪಡ್ಲೆ ಸೋರೆಗಿನ್ನ ಸೂಪರಾಗಿ ಬರ್ತಿದೆ. ನಾನು ಅವತ್ತು ಯೂಸ್ ಮಾಡಿದ ಇಪ್ಪತ್ತು ಗುಂಟೆ, ಮತ್ತೆ ಇಪ್ಪತ್ತು ಗುಂಟೆಗೆ ಎಳವನ್ನ ಹಾಕಿದ್ದೀನಿ. ಈಗ ಒಂದು ಹನ್ನೆರಡು ದಿನ ಹದಿನೈದು ದಿನ ಆಗಿದೆ. ಅದಕ್ಕೂ ಭೂವಸ್ತ್ರ ಹಾಕಿ ಪೈರು ನಾಟಿ ಮಾಡಿದ್ದೀನಿ. ಮತ್ತೆ ಈಗ ಒಂದು ಎಕರೆ ರೆಡಿ ಮಾಡ್ತಾ ಇದ್ದೀನಿ. ನಾನು ಎಮ್ ಐ ಕಂಪ್ನಿ ಪ್ರಾಡಕ್ಟ್ನ ಮಿಸ್ ಮಾಡಲ್ಲ, ಬಿಡೋದಿಲ್ಲ. ಅದನ್ನ ಹಿಡಿದು ನಾನು ಮುಂದೆ ಹೋಗ್ಬೇಕು ಅಂತ ಮಾಡ್ತೀನಿ.